ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಬೆಳಿಗ್ಗೆ ರಾಮ್ ತಲೆ ಹಿಡ್ಕೊಂಡು ಕೂತಿರ್ತಾನೆ. ಪ್ರೇಮ ಬಂದು ಕಾಫಿ ತಗೊಂತಾಳೆ. ಸಾರಿ ಪ್ರೇಮ, ನಿನ್ನೆ ನಾನು ಕುಡಿದು ಬಂದು ತುಂಬ ಡಿಸ್ಟರ್ಬ್ ಮಾಡಿಬಿಟ್ಟೆ ಅಂತಾನೆ ರಾಮ್. ಸ್ನೇಹದಿಂದ ನಿನಗಾಗಿರೋ ಮೋಸ, ಆಗಿರೋ ನೋವು ಎಲ್ಲ ಅರ್ಥ ಆಗುತ್ತೆ ಕಣೋ. ಅದು ಹೇಗೂ ಎಲ್ಲ ಪರಿಸ್ಥಿತಿಲೂ ಅಷ್ಟು ಸಮಾಧಾನವಾಗಿರೋ ನೀನೇ ಹೀಗೆ ಮಾಡಿದರೆ ಹೇಗೆ? ನಿನ್ನೆ ಕಲ್ಯಾಣಿ ಅತ್ತೆ ನೀನು ಕುಡಿದ ಪರಿಸ್ಥಿತಿ ನೋಡ್ತಿದ್ರು, ನಾನೇ ಹೇಗೋ ಸಂಭಾಳಿಸಿದೆ ರಾಮ್. ಇನ್ನು ಯಾವತ್ತೂ ಹೀಗೆ ಮಾಡಬೇಡ ಕಣೋ, ನೀನು ಇಷ್ಟೊಂದು ಅಸಹಾಯಕನಾಗಿರೋದು ನನ್ನ ಕೈಲಿ ನೋಡೋಕ್ಕಾಗಲ್ಲ, ದಯವಿಟ್ಟು ಯಾವತ್ತೂ ಹೀಗೆ ಮಾಡಬೇಡ ಅಂತಾಳೆ ಪ್ರೇಮ. ಸಾರಿ ಪ್ರೇಮ, ನಾನು ಇನ್ನೊಂದು ಸಲ ಕುಡಿಯಲ್ಲ, ಆ್ಯಂಡ್ thanks ದೊಡ್ಡಮ್ಮಗೆ ಈ ವಿಷಯ ಗೊತ್ತಾಗದೇ ಇರೋ ಹಾಗೆ ನೋಡ್ಕೊಂಡಿದ್ದಕ್ಕೆ ಅಂತಾನೆ ರಾಮ್. ನಮಗೆ ಮನಸ್ಸಿಗೆ ಬೇಜಾರಾಗಿ ಯಾರ ಕಾರಣನೋ ಅವರನ್ನು ಎದುರಿಸಬೇಕು, ಅವರಿಂದ ಉತ್ತರ ಕೊಡಿಸ್ಬೇಕು ಅಂತಾಳೆ ಪ್ರೇಮ. ನಾನು ತಪ್ಪು ಮಾಡಿ ನನ್ನ ಅಪರಾಧ ಸ್ಥಾನದಲ್ಲಿ ನಿಲ್ಲಿಸೋಕೆ ಟ್ರೈ ಮಾಡಿರೋ ಸ್ನೇಹನ ನಾನು ಸುಮ್ಮನೆ ಬಿಡಲ್ಲ ಅಂತಾನೆ ರಾಮ್. ಈಚೆ ರಾಮ್ ಸ್ನೇಹ ಮನೆಗೆ ಬಂದು ಕಾಲಿಂಗ್ ಬೆಲ್ ಮಾಡ್ತಾನೆ. ಯಾರಿದು ಪದೇ ಪದೇ ಬೆಲ್ ಮಾಡ್ತಾನೆ ಇದ್ದಾರಲ್ಲ, ಮನೇಲಿರೋರು ಒಂದೇ ಸಲ ಡೋರ್ ಓಪನ್ ಮಾಡ್ತಾರೆ ಅಂತ ಕಾಮನ್ ಸೆನ್ಸ್ ಇಲ್ವಾ ಅಂತ ಡೋರ್ ಓಪನ್ ಮಾಡಿ ರಾಮ್ನ ನೋಡಿ ಖುಷಿಯಿಂದ, ರಾಮ್ what A surprise, ಬಾ ಕಮ್ ಇನ್ಸೈಡ್ ಅಂತ ಅವನ ಕೈ ಹಿಡ್ಕೊಂಡು ಮನೆ ಒಳಗೆ ಕರ್ಕೊಂಡು ಬರ್ತಾಳೆ ಸ್ನೇಹ. ರಾಮ್ ಕಾಫಿ ಕುಡಿತೀಯಾ ಜ್ಯೂಸ್ ಕುಡಿತೀಯಾ ಅಂತಾಳೆ. ನಿಮ್ಮ ತಂದೆ ಎಲ್ಲಿ ಅಂತಾನೆ ರಾಮ್. ಡ್ಯಾಡಿ ಮನೇಲಿಲ್ಲ, ಯಾಕೆ ಅಂತಾಳೆ ಸ್ನೇಹ. ಅವರಿದ್ದಿದ್ರೆ ಈ ವಿಷಯ ಡಿಸ್ಕಸ್ ಮಾಡಿದರೆ ಚೆನ್ನಾಗಿರ್ತಿತ್ತು ಅಂತಾನೆ ರಾಮ್. ಏನು ವಿಷಯ ರಾಮ್? Any good news? ನಾವಿಬ್ಬರು ಒಂದಾಗ್ತಿದ್ದೀವ? ಆ ಥರ ಏನಾದರೂ ಆದರೆ ನನ್ನಷ್ಟು ಖುಷಿ ಪಡೋರು ಈ ಪ್ರಪಂಚದಲ್ಲಿ ಯಾರೂ ಇಲ್ಲ ಅಂತಾಳೆ ಸ್ನೇಹ. ನಿನ್ನ ಹತ್ರ ಒಂದು ಮುಖ್ಯವಾದ ವಿಷಯ ಮಾತಾಡಬೇಕಿತ್ತು ಅಂತಾನೆ ರಾಮ್. ಯಾವ ವಿಷಯ ಅಂತಾಳೆ ಸ್ನೇಹ. ಮಿನಿಸ್ಟರ್ಗೆ ರಾಂಗ್ ಮೆಡಿಸಿನ್ ಕೊಟ್ಟಿದ್ದ ವಿಷಯ ಅಂತಾನೆ ರಾಮ್. ಸ್ನೇಹ ಶಾಕ್ನಿಂದ ಏನು ಹೇಳ್ತಿದ್ದೀಯ ರಾಮ್ ಅಂತಾಳೆ ಸ್ನೇಹ. ಸುತ್ತಿ ಬಳಸಿ ಮಾತಾಡೋಕ್ಕೆ ನನಗಿಷ್ಟ ಇಲ್ಲ, ಮಿನಿಸ್ಟರ್ಗೆ ರಾಂಗ್ ಮೆಡಿಸಿನ್ ಕೊಟ್ಟಿದ್ದು ನೀನೇ ತಾನೇ ಅಂತಾನೆ ರಾಮ್. ನಾನು ಅವರಿಗೆ ರಾಂಗ್ ಮೆಡಿಸಿನ್ ಇಂಜೆಕ್ಟ್ ಮಾಡಿಲ್ಲ ಅಂತಾಳೆ ಸ್ನೇಹ. ಅಥವಾ ನಾನು ಕೊಟ್ಟನಾ ಇಲ್ಲ ಮಿನಿಸ್ಟ್ರು ತಾವಾಗ ತಾವೇ ಇಂಜೆಕ್ಟ್ ಮಾಡ್ಕೊಂಡ್ರಾ ಅಂತಾನೆ ರಾಮ್. ಸತ್ಯವಾಗ್ಲೂ ನಾನು ಇನ್ವಾಲ್ವ್ ಆಗಿಲ್ಲ ಇದರಲ್ಲಿ, ಆ ಪೂಜೆ ಇದ್ದಾಳಲ್ಲ ಅವಳದ್ದೇ ಕೆಲಸ ಅಂತಾಳೆ ಸ್ನೇಹ. ಹೋ is it ಅಂತಾನೆ ರಾಮ್. ಅವಳೇ ಮಾಡಿರೋದು, ಅದಕ್ಕೆ ಕೆಲಸ ಕ್ವಿಟ್ ಮಾಡಿ ಓಡೋಗಿದ್ದಾಳೆ ಅಂತಾಳೆ ಸ್ನೇಹ. ಹೋ ಫೈನ್ ಪ್ರೇಮ ಅಂತಾನೆ ರಾಮ. ಆಗ ಪ್ರೇಮ ಬರ್ತಾಳೆ. ಏನು ಮಾಡ್ತಿದ್ದೆ ರಾಮ್ ಅಂತಾಳೆ ಸ್ನೇಹ. ಪೂಜಾ ಅಂತಾನೆ ರಾಮ್. ಆಗ ಪೂಜಾ ಬರ್ತಾಳೆ. ಪ್ರೇಮ ಸ್ನೇಹ ಮುಂದೆ ಬರ್ತಾಳೆ. ಸ್ನೇಹ ಹಿಂದೆ ಹಿಂದೆ ಹೋಗ್ತಾಳೆ. ಏನು ಹಾಗೆ ಮುಖ ಮುಖ ನೋಡ್ತಿದ್ಯಾ, ನಿನ್ನ ಸುಳ್ಳುಗಳನ್ನೆಲ್ಲ ಬೊಗಳು ಅಂತಾಳೆ ಪ್ರೇಮ. ರಾಮ್ ಏನಿದೆಲ್ಲ, ಇವ್ರು ಯಾಕೆ ಇಲ್ಲಿಗೆ ಬಂದಿದ್ದಾರೆ ಅಂತಾಳೆ ಸ್ನೇಹ. ನನ್ನ ಹತ್ರ ಮಾತಾಡು, ಹೇಳು ಸಿಸ್ಟರ್, ಈ ಅಮ್ಮ ಯಾವ ಗನಂದಾರಿ ಕೆಲಸ ಮಾಡಿದಾಳೆ ಹೇಳಿ, ಹೆದರ್ಕೋಬೇಡಿ ಸಿಸ್ಟರ್, ನಿಮ್ಮ ಹಿಂದೆ ನಾವಿದ್ದೀವಿ, ಧೈರ್ಯವಾಗಿ ಹೇಳಿ ಅಂತಾಳೆ ಪ್ರೇಮ. ಅದು ಈ ಸ್ನೇಹ ಮೇಡಮ್ ಮಿನಿಸ್ಟರ್ಗೆ ರಾಂಗ್ ಮೆಡಿಸಿನ್ ಕೊಟ್ಟಿದ್ದು ಅಷ್ಟೇ ಅಲ್ಲ, ಈ ವಿಷಯ ಯಾರಿಗೂ ಗೊತ್ತಾಗಬಾರ್ದು ಅಂತ ನನಗೆ ಧಮಕಿ ಹಾಕಿದರು, ನನ್ನ ಕ್ಯಾರಿಯರ್ನ ಸ್ಪಾಯ್ಲ್ ಮಾಡ್ತೀನಿ ಅಂತ ಹೆದರಿಸಿದ್ಲು ಅಂತಾಳೆ ಪೂಜಾ. ಏನು ಹೇಳ್ತಿದ್ಯಾ ಸ್ನೇಹ, ಇದಕ್ಕೆ ಅಂತಾನೆ ರಾಮ್. ಇವಳು ಸುಳ್ಳು ಹೇಳ್ತಿದ್ದಾಳೆ ರಾಮ್, ದಯವಿಟ್ಟು ಇವಳ ಮಾತನ್ನು ನಂಬಬೇಡ. ಮಿನಿಸ್ಟರ್ಗೆ ಇಂಜೆಕ್ಷನ್ ಕೊಟ್ಟಿದ್ದು ಇವಳೇ, ಈಗ ನನ್ನ ಮೇಲೆ ಹಾಕ್ತಿದ್ದಾಳೆ ಅಂತಾಳೆ ಸ್ನೇಹ. ಇಲ್ಲ ಸರ್, ನಾನು ನಿಜಾನೇ ಹೇಳ್ತಿದ್ದೀನಿ, ಇವರೇ ಮಿನಿಸ್ಟರ್ಗೆ ರಾಂಗ್ ಮೆಡಿಸಿನ್ ಕೊಟ್ಟಿದ್ದು ಅಂತಾಳೆ ಪೂಜಾ. ಏನೇ ನನ್ನ ಮೇಲೆ ಅಪವಾದ ಹಾಕ್ತಿದ್ಯಾ ಅಂತ ಪೂಜಾ ಕೆನ್ನೆಗೆ ಬಾರಿಸಿ, ನಿನಗೆ ಕೆಲಸ ಕೊಟ್ಟು ತಪ್ಪು ಮಾಡಿದೆ, ನಮ್ಮನ್ನ ತಿಂದು ನಮಗೆ ಕಚ್ಚೋಕೆ ಬರ್ತಾ ಇದ್ದಾಳೆ, ಮಿನಿಸ್ಟರ್ಗೆ ನಿನ್ನಿಂದನೇ ಹೀಗಾಗಿದ್ದು ತಾನೇ, ಈ ಕೂಡಲೇ ರಾಮ್ ಮುಂದೆ ನೀನು ಮಾಡಿದ್ದನ್ನೆಲ್ಲ ಒಪ್ಕೊ, ಒಳ್ಳೆ ರೀತಿಲಿ ಹೇಳಿದರೆ ಅರ್ಥ ಆಗಲ್ಲ ಅಲ್ವಾ ನಿನ್ನ ಅಂತ ಹೊಡೆಯೋಕ್ಕೆ ಮತ್ತೆ ಕೈ ಎತ್ತುತ್ತಾಳೆ ಸ್ನೇಹ. ಆಗ ಪ್ರೇಮ ಅವಳ ಕೈನ ಹಿಡ್ಕೋತಾಳೆ. ಸಾಕು ಮಾಡೆ ನಿನ್ನ ನಾಟಕನ, ನಿನ್ನ ಬಣ್ಣ ಬಯಲಾಗ್ತಿದ್ದ ಹಾಗೆ ಮುಖವಾಡ ಉಳಿಸ್ಕೊಳ್ಳೋಕ್ಕೆ ನೋಡಬೇಡ, ನೀನೇ ಮಿನಿಸ್ಟರ್ಗೆ ಹಾಗಾಗೋಕ್ಕೆ ಕಾರಣ ಅಂತ ನಮ್ಗೆ ಚೆನ್ನಾಗಿ ಗೊತ್ತು, ಈಗಲಾದರೂ ಸುಮ್ಮನೆ ತಪ್ಪನ್ನು ಒಪ್ಕೊ ಅಂತಾಳೆ ಪ್ರೇಮ. ನೀನು ಯಾವಳೆ ನನಗೆ ಬೋಧನೆ ಮಾಡೋದಕ್ಕೆ, ನಾನು ತಪ್ಪು ಮಾಡಿಲ್ಲ ಅಂದರೆ ನಾನ್ಯಾಕೆ ಒಪ್ಕೋಬೇಕು ರಾಮ್? ಈ ಪ್ರೇಮ ನರ್ಸನ್ನು ಬುಟ್ಟಿಗೆ ಹಾಕ್ಕೊಂಡು ನನ್ನ ನಿನ್ನ ಮಧ್ಯೆ ತಂದಿಡೋದಕ್ಕೆ ನೋಡ್ತಿದ್ದಾಳೆ ರಾಮ್. ಪಕ್ಕಾ ಇವರಿಬ್ಬರದೇ ಪ್ಲ್ಯಾನ್, ನಾನು ಇಂಥ ಕೆಲಸ ಮಾಡಲ್ಲ ಅಂತ ಗೊತ್ತಲ್ವ ರಾಮ್, ನೀನು ಇದನ್ನೆಲ್ಲ ನಂಬಲ್ಲ ಅಂತ ಅವರಿಗೆ ಗೊತ್ತಿಲ್ಲ, ಆದರೂ ಟ್ರೈ ಮಾಡ್ತಿದ್ದಾರೆ ಅಂತಾಳೆ ಸ್ನೇಹ. ಸ್ಟಾಪ್ it, ನೀ ಏನು ಅನ್ನೋದು ನನಗೆ ಚೆನ್ನಾಗಿ ಗೊತ್ತಾಗಿದೆ, ಇನ್ನು ನೀನೇನೇ ಹೇಳಿದರೂ ನಾನು ಕೇಳೋದಿಲ್ಲ ಅಂತಾನೆ ರಾಮ್. ರಾಮ್ ಯಾಕೆ ಹೀಗೆ ಮಾತಾಡ್ತಿದ್ಯಾ, ಪ್ರೇಮ ನಮ್ಮಿಬ್ಬರ ಮಧ್ಯೆ ತಂದಿಡೋಕೆ ನೋಡ್ತಿದ್ದಾಳೆ, ನಂಬೇಡ ಅಂತಾಳೆ ಸ್ನೇಹ. ರೆಡ್ ಹ್ಯಾಂಡಾಗಿ ಸಿಕ್ಕಾಕೊಂಡಿದ್ಯಾ ಅಂತ ಫೋನಲ್ಲಿರೋ CCTV ಫುಟೇಜ್ನ ತೋರಿಸಿ ಏನಿದು ಅಂತಾನೆ ರಾಮ್. ರಾಮ್ ಅದು ಅವತ್ತು ಅಂತಾಳೆ ಸ್ನೇಹ. ಆಗ ರಾಮ್ ಅವಳ ಕೆನ್ನೆಗೆ ಬಾರಿಸ್ತಾನೆ, ನಿನ್ನನ್ನು ಏನು ಅಂದ್ಕೊಂಡಿದ್ನಲ್ಲೇ, ಇಷ್ಟು ಚೀಪ ನೀನು, ನಿನ್ನ ಒಳ್ಳೆಯವಳಾಗೋದಕ್ಕೆ ಈ ಲೆವೆಲ್ಗೆ ಇಳಿದಿದ್ಯಾ, ಥೂ, ನಿನ್ನಂಥವಳನ್ನ ಲವ್ ಮಾಡಿ ಜೀವನದಲ್ಲಿ ತಪ್ಪು ಮಾಡಿದೆ ಅಂತ ಪದೇ ಪದೇ ಪ್ರೂವ್ ಮಾಡ್ತಿದ್ಯಾ ನೀನು. ಈ ಸಲ ನಿನ್ನಿಂದ ನನ್ನ ಪ್ರಾಣ ಹೋಗ್ತಿತ್ತಲ್ಲೇ, ನನ್ನ ಪ್ರಾಣ ಹೋದರೂ ಪರವಾಗಿಲ್ಲ, ನೀನು ಸೇಫಾಗಿರಬೇಕು ಅಂತ ನೋಡಿದ್ಯಲ್ಲ ನಿನ್ನ ಅಂತ ರಾಮ್ ಕೈ ಎತ್ತಿ ಸುಮ್ಮನಾಗಿ, ನಿನ್ನ ಲವ್ ಮಾಡಿ ನನ್ನ ಮೇಲೆ ನನಗೆ ಅಸಹ್ಯ ಆಗ್ತಿದೆ ಅಂತಾನೆ ರಾಮ್ ಅಂತಾಳೆ ಸ್ನೇಹ. ಮಾತಾಡಬೇಡ ನೀನು, ನನ್ನ ಮುಂದೆ ಮಾತಾಡೋ ಯೋಗ್ಯತೆಯೂ ನಿನಗಿಲ್ಲ, ಇದೇ ಕೊನೆ, ಇನ್ನೊಂದು ಸಲ ನಿನ್ನ ಮುಖ ನನಗೆ ತೋರಿಸಿದರೆ ಚೆನ್ನಾಗಿರಲ್ಲ ಅಂತ ರಾಮ್ ಹೋಗುವಾಗ ರಾಮ್ ಅಂತ ಕೈ ಹಿಡ್ಕೋತಾಳೆ ಸ್ನೇಹ. ಥೂ, ಮುಟ್ಟಬೇಡ ಅಂತ ಒಂದು ಸಲ ಹೇಳಿದರೆ ಅರ್ಥ ಆಗಲ್ವ ನಿನಗೆ ಅಂತ ರಾಮ್ ಹೋಗ್ತಾನೆ. ತಗೊಳ್ಳಿ ನಿಮ್ಮ ದುಡ್ಡು ಅಂತ ಪೂಜಾ ದುಡ್ಡನ್ನು ಸ್ನೇಹ ಕೈ ಮೇಲೆ ಇಟ್ಟು ಹೋಗ್ತಾಳೆ. ಸ್ನೇಹ ಅಳ್ತಾಳೆ. ಪ್ರೇಮ ಸ್ನೇಹನ ನೋಡಿ ಸ್ಮೈಲ್ ಮಾಡ್ತಾ ಹೋಗ್ತಾಳೆ. ರಾಮ್ ರಾಮ್ ಅಂತ ಜೋರಾಗಿ ಅಳ್ತಾ ದುಡ್ಡನ್ನು ಕೆಳಗಡೆ ಬಿಸಾಕ್ತಾಳೆ. ಈಚೆ ರಾಮ್ ಕಾರ್ ಹತ್ರ ಬರುವಾಗ ಯಮುನಾ ಡಾಕ್ಟರ್ ಕಾಲ್ ಮಾಡಿ, Ram thank you so much, ನೀವು ಹೇಳಿದ ಪ್ರೊಸೀಜರ್ನ ಫಾಲೋ ಮಾಡಿದೆ, ಮಿನಿಸ್ಟರ್ ಈಗ ಪ್ರಜ್ಞೆ ಬಂದಿದೆ, ನಿಮ್ಮಿಂದ ತುಂಬ ಹೆಲ್ಪ್ ಆಯಿತು. ಆ್ಯಕ್ಚುಲಿ ಇವತ್ತು ಮಿನಿಸ್ಟರ್ ಜೀವ ಸೇವ್ ಆಗಿರೋದು ನಿಮ್ಮಿಂದನೇ. ಆದಷ್ಟು ಬೇಗ ಮೆಡಿಸಿನ್ ಕೌನ್ಸಿಲರ್ ಜೊತೆ ಮಾತಾಡಿ ಲೈಸೆನ್ಸ್ನ ವಾಪಸ್ ತಗೊಳ್ಳಿ, ನಿಮ್ಮಂಥ ಎಕ್ಸ್ಪರ್ಟ್ ಪ್ರೊಫೆಷನ್ಗೆ ಅಗತ್ಯ ಇದೆ ಅಂತ ಕಾಲ್ ಕಟ್ ಮಾಡ್ತಾರೆ ಡಾಕ್ಟರ್. ಯಾರು ಕಾಲ್ ಮಾಡಿದ್ದು ಅಂತಾಳೆ ಪ್ರೇಮ. ಮಿನಿಸ್ಟರ್ ಟ್ರೀಟ್ ಮಾಡ್ತಿದ್ದ ಡಾಕ್ಟರ್ ಕಾಲ್ ಮಾಡಿದರು, ಮಿನಿಸ್ಟರ್ಗೆ ಪ್ರಜ್ಞೆ ಬಂದಿದೆ ಅಂತೆ ಅಂತಾನೆ ರಾಮ್. ಆಗ ಪೂಜಾ ಪ್ರೇಮ ಖುಷಿ ಆಗ್ತಾರೆ. ನನಗೆ ಇವಾಗ ಸಮಾಧಾನ ಆಯಿತು ಅಂತಾಳೆ ಪ್ರೇಮ. ಆ ಸ್ನೇಹ ಮಾಡಿರೋ ತಪ್ಪಿಗೆ ನಾನು ಅಪವಾದ ಹೊರಬೇಕಾಗಿದೆ, ನಾನೀಗ ಮೆಡಿಕಲ್ ಕೌನ್ಸಿಲರ್ ಅವ್ರು ಕೇಳೋ ಪ್ರಶ್ನೆಗೆ ಉತ್ತರ ಕೊಡಬೇಕಾಗಿದೆ, ಏನು ಮಾಡಬೇಕು ಗೊತ್ತಾಗ್ತಿಲ್ಲ ಅಂತಾನೆ ರಾಮ್. ಎಲ್ಲದಕ್ಕೂ ಒಂದು ದಾರಿ ಇರುತ್ತೆ ಅಂತಾಳೆ ಪ್ರೇಮ. ಇಲ್ಲ ಪ್ರೇಮ, ನನ್ನ ಮೆಡಿಕಲ್ ಲೈಸೆನ್ಸ್ ಕ್ಯಾನ್ಸಲ್ ಆಗ್ತಾ ಇರೋದು ಎರಡನೇ ಸಲ, ಈ ಸಲ ಮತ್ತೆ ಮೆಡಿಕಲ್ ಲೈಸೆನ್ಸ್ ಸಿಗುತ್ತೆ ಅನ್ನೋ ಹೋಪ್ ಯಾವುದೂ ಇಲ್ಲ ನನಗೆ ಅಂತಾನೆ ರಾಮ್. ನೀವಿಬ್ಬರು ಆಟೋದಲ್ಲಿ ಮನೆಗೆ ಹೋಗಿ, ನಾನು ಕೌನ್ಸಿಲಿಂಗ್ ಮೀಟಿಂಗ್ ಮುಗಿಸ್ಕೊಂಡು ಬರ್ತೀನಿ ಅಂತ ರಾಮ್ ಹೋಗ್ತಾನೆ. ರಾಮ್ ಸರ್ಗೆ ಯಾಕೆ ಯಾವಾಗಲೂ ಹೀಗಾಗುತ್ತೆ ಮೇಡಮ್ ಅಂತಾಳೆ ಪೂಜಾ. ಅವರಿಗೆ ಬಂದಿರೋ ಅಪವಾದನ ಸರಿ ಮಾಡಬೇಕು ಅಂತ ನಿಮಗೆ ಅನಿಸ್ತಾ ಇಲ್ವಾ ಅಂತಾಳೆ ಪ್ರೇಮ. ಅನಿಸ್ತಿದೆ ಅಂತಾಳೆ ಪೂಜಾ. ಆ ಮಿನಿಸ್ಟರ್ ಯಾವ ಹಾಸ್ಪಿಟಲ್ನಲ್ಲಿದ್ದಾರೆ ಅಂತ ನಿಮಗೆ ಗೊತ್ತಾ ಅಂತಾಳೆ ಪ್ರೇಮ. ಗೊತ್ತು ಅಂತಾಳೆ ಪೂಜಾ. ಸರಿ ಹಾಗಿದ್ರೆ ಬನ್ನಿ ನನ್ನ ಜೊತೆ ಅಂತ ಪೂಜಾನ ಕರ್ಕೊಂಡು ಹೋಗ್ತಾಳೆ ಪ್ರೇಮ. ಈಚೆ ಮಿನಿಸ್ಟರ್ ಹೆಂಡತಿ, ಅಬ್ಬಾ ದೇವರೇ, ದೇವ್ರ ದೊಡ್ಡವನು, ಹೇಗೋ ನಿಮ್ಮನ್ನು ಉಳಿಸ್ಕೊಟ್ಟ, ನೀವು ಕೋಮಕ್ಕೆ ಹೋಗಿದ್ದೀರಾ ಅಂತ ಗೊತ್ತಾದ ತಕ್ಷಣ ನನಗೆ ಜೀವನೇ ಹೋದಾಗಾಗಿತ್ತು, ಈಗ ಸಮಾಧಾನ ಆಯಿತು ಅಂತಾರೆ. ನಂದು ಗಟ್ಟಿ ಜೀವ ಬಿಡು ಅಂತಾರೆ ಮಿನಿಸ್ಟರ್. ನಾವು ಈ ಹಾಸ್ಪಿಟ್ಲಿಗೆ ಸೇರಿಸಿ ಒಳ್ಳೆಯದಾಯಿತು, ಮೊದಲಿದ್ದಿದ್ದ ಆಸ್ಪತ್ರೆಯಲ್ಲಿ ಇದ್ದಿದ್ರೆ ನಿಮ್ಮನ್ನು ಸಾಯಿಸ್ಬಿಡ್ತಿದ್ರು ಅಂತಾನೆ ಮಗ. ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದ್ರು ನಿಮ್ಮ ಜೀವ ಹೋಗ್ತಿತ್ತು, ಅಪ್ಪಂಗೆ ಹೀಗೆ ಮಾಡಿರೋ ರಾಮ್ನ ಸುಮ್ಮನೆ ಬಿಡಬಾರ್ದು ಕಣೋ ಮಗನೇ ಅಂತಾರೆ ಹೆಂಡತಿ. ಅವನ್ನ ಕಟ್ಟಾಕಿ ಕಾರಿಗೆ ಬೆಂಕಿ ಹಚ್ಚಿದ್ವಿ, ಅವನ ಹೆಂಡತಿ ಬಂದು ಕಾಪಾಡಿದ್ಲು ಅಂತಾನೆ ಮಗ. ಹಾಗೆಲ್ಲ ಮಾಡ್ತೀರಾ, ಸ್ವಲ್ಪ ತಾಳ್ಮೆನೂ ಇಲ್ವಾ, ಅವ್ನು ಸತ್ತೋಗಿದ್ರೆ ಏನೋ ಗತಿ ಅಂತೆಲ್ಲ ಮಿನಿಸ್ಟ್ರು ಬೈತಾರೆ. ಅಂಥವ್ರನ್ನು ಸುಮ್ಮನೆ ಬಿಡಬಾರ್ದು ಅಂತಾನೆ ಮಗ. ಇನ್ನೊಬ್ಬರು ಜೀವ ಕಳೆಯೋ ಅಧಿಕಾರ ಯಾರೋ ಕೊಟ್ಟಿದ್ದು ನಿನಗೆ? ಇನ್ನೊಂದು ಸಲ ಹೀಗೆ ಮಾಡಿದರೆ ನಾನು ಮಾತ್ರ ಸುಮ್ಮನೆ ಇರಲ್ಲ, ಹಾಗಂತ ಆ ಡಾಕ್ಟರ್ನ ಸುಮ್ಮನೆ ಬಿಟ್ಬಿಡ್ತೀನಿ ಅಂದ್ಕೋಬೇಡ, ಜೀವನ ಪರ್ಯಂತ ಜೈಲಲ್ಲಿ ಕೊಳೆಯೋ ಹಾಗೆ ಮಾಡ್ತೀನಿ ಅಂತಾರೆ ಮಿನಿಸ್ಟರ್. ಈಚೆ ಪೂಜಾ ಜೊತೆ ಪ್ರೇಮ ಬಂದು ಇದೇ ಹಾಸ್ಪಿಟಲ್ಲ ಅಂತಾಳೆ. ಹೌದು ಬನ್ನಿ ವಿಚಾರಿಸೋಣ ಅಂತ ರಿಸೆಪ್ಷನಿಸ್ಟ್ ಹತ್ರ ಬಂದು ಮಿನಿಸ್ಟರ್ ಮಹಂತಯ್ಯ ಅವರು ಅಡ್ಮಿಟ್ ಆಗಿರೋ ರೂಮ್ ಯಾವುದು ಅಂತ ಕೇಳ್ತಾಳೆ ಪೂಜಾ. ರೂಮ್ ನಂಬರ್ 300 ಅಂತಾರೆ. ಆಗ ಪ್ರೇಮ ಪೂಜಾ ಅಲ್ಲಿಗೆ ಬರ್ತಾರೆ. ಆಗ ಪ್ರೇಮನ ತಡೀತಾರೆ. ಸಾಹೇಬ್ರೆ ಹತ್ರ ಮಾತಾಡಬೇಕು ಅಂತಾಳೆ ಪ್ರೇಮ. ಸಮಸ್ಯೆ ಹೇಳೋಕೆ ಇಲ್ಲಿಗೂ ಬಂದ್ರ, ಹೋಗಿ ಆಚೆ ಅಂತ ಮಿನಿಸ್ಟರ್ PA ಬೈತಾರೆ. ದಯವಿಟ್ಟು ಹಾಗೆ ಹೇಳಬೇಡಿ ಅಂತಾಳೆ ಪ್ರೇಮ. ಸುಮ್ಮನೆ ಹೋಗಿ ಇಲ್ಲಿಂದ ಅಂತಾರೆ. ಆಗ ಮಿನಿಸ್ಟರ್ ಏನೋ ಅದು ಗಲಾಟೆ ಅಂತ ಕೇಳ್ತಾರೆ. ನಿಮ್ಮ ಜೊತೆ ಮಾತಾಡೋಕೆ ಇಬ್ಬರು ಹೆಣ್ಮಕ್ಳು ಬಂದಿದ್ದಾರೆ ಅಂತಾನೆ PA. ಸರಿ ಕಳಿಸು ಅಂತಾರೆ ಮಿನಿಸ್ಟರ್. ಆಗ ಅವನು ಅವರಿಬ್ಬರನ್ನ ಕಳಿಸ್ತಾರೆ. ನಮಸ್ಕಾರ ಸರ್ ಅಂತ ಪ್ರೇಮ ಕೈ ಮುಗಿತಾಳೆ. ನಮಸ್ಕಾರ, ಯಾರಮ್ಮ ನೀವು, ಏನು ಮಾತಾಡಬೇಕು ಅಂತಾರೆ ಮಿನಿಸ್ಟರ್. ಸರ್ ನಾನು ರಾಮ್ ಡಾಕ್ಟರ್ ಹೆಂಡತಿ ಪ್ರೇಮ ಅಂತಾಳೆ ಪ್ರೇಮ. ನೀನೇನಾ ಆ ಕೊಲೆಗಾರ ಡಾಕ್ಟರ್ನ ಕಾಪಾಡಿದ ವೀರವನಿತೆ ಅಂತಾನೆ ಮಿನಿಸ್ಟ್ರ್ ಮಗ. ಇವಳನ್ನು ಯಾಕೋ ಒಳಗಡೆ ಬಿಟ್ರಿ, ಇವಳನ್ನು ಆಚೆ ಕಳಿಸಿ ಅಂತಾರೆ ಮಿನಿಸ್ಟರ್ ಹೆಂಡತಿ. ನಾನು ಸಾಹೇಬ್ರ ಹತ್ರ 2 ನಿಮಿಷ ಮಾತಾಡಬೇಕು ಅಂತಾಳೆ ಪ್ರೇಮ. ನಿನ್ನ ಗಂಡನಿಂದ ನನ್ನ ಗಂಡನ ಪ್ರಾಣ ಹೋಗ್ತಿತ್ತು, ಅವನ ಉಳಿಸ್ಕೊಳ್ಳೋಕ್ಕೆ ಬಂದಿದ್ಯಾ? ಅವ್ನು ಜೈಲು ಕಂಬಿ ಹಿಂದೆ ತಳ್ಳಲಿಲ್ಲ ಅಂದರೆ ನಮಗೆ ಸಮಾಧಾನ ಆಗಲ್ಲ ಅಂತಾರೆ ಮಿನಿಸ್ಟ್ರ್ ಹೆಂಡತಿ. ನಿಮ್ಮ ಸಿಟ್ಟು ಅರ್ಥ ಆಗತ್ತೆ ಅಮ್ಮ, ನನಗೆ ಒಂದೇ ಒಂದು ನಿಮಿಷ ಅವಕಾಶ ಮಾಡಿಕೊಡಿ, ಅವ್ರ ಹತ್ರ ಮುಖ್ಯವಾದ ವಿಷಯ ಮಾತಾಡಬೇಕು ಅಂತಾಳೆ ಪ್ರೇಮ. ಮೊದಲು ಇವಳನ್ನು ಆಚೆ ತಳ್ಳಿ ಅಂತಾರೆ ಹೆಂಡತಿ. ನಡಿಯಮ್ಮ ಆಚೆಗೆ ಅಂತಾರೆ. ಒಂದು ನಿಮಿಷ ಸುಮ್ಮನಿರೋ, ಹೇಳಮ್ಮ ಏನು ವಿಷಯ ಅಂತಾರೆ ಮಿನಿಸ್ಟರ್. ಸರ್, ನೀವೆಲ್ಲ ಅಂದ್ಕೊಂಡಿರೋ ಹಾಗೆ ಈ ಸಮಸ್ಯೆಗೆ ಕಾರಣ ನನ್ನ ಗಂಡ ಅಲ್ಲ, ಕಾರಣ ಬೇರೆಯೇ ಇದೆ ಅಂತಾಳೆ ಪ್ರೇಮ. ಏನು ಹೇಮ ಹೇಳ್ತಿದ್ಯಾ? ನನಗೆ ಟ್ರೀಟ್ ಮಾಡಿರೋದು ನಿನ್ನ ಗಂಡನೇ, ಅವನಿಂದನೇ ಹೀಗಾಗಿರೋದು ಅಂತಾರೆ ಮಿನಿಸ್ಟರ್. ನಿಮಗೆ ಟ್ರೀಟ್ಮೆಂಟ್ ಮಾಡಿರೋದು ನನ್ನ ಗಂಡ, ಆದರೆ ನಿಮ್ಮ ಪ್ರಾಣಕ್ಕೆ ಕುತ್ತು ಬಂದಿರೋದು ನನ್ನ ಗಂಡನಿಂದ ಅಲ್ಲ ಸರ್. ಇವ್ರು ಕೆಲಸ ಮಾಡೋದು ಆ ಆಸ್ಪತ್ರೆಯಲ್ಲಿ, ಇವರಿಗೆ ಎಲ್ಲ ನಿಜನೂ ಗೊತ್ತು ಅಂತ ಪ್ರೇಮ ಪೂಜಾನ ತೋರಿಸ್ತಾಳೆ. ಆಗ ಪೂಜಾ ನಡೆದಿರೋದನ್ನೆಲ್ಲ ಹೇಳ್ತಾಳೆ. ನೀನು ಹೇಳ್ತಿರೋದು ನಿಜನಾ, ಹೀಗೆಲ್ಲ ಆಗಿದೆಯಾ ಅಂತಾರೆ ಮಿನಿಸ್ಟರ್. ಹೌದು ಸರ್, ನನ್ನ ಗಂಡ ಯಾವತ್ತೂ ಈ ಥರ ಕೆಲಸ ಮಾಡಲ್ಲ, ಅವ್ರು ಯಾವತ್ತೂ ಅವ್ರ ಕೆಲಸದಲ್ಲಿ ಅನ್ಯಾಯ ಮಾಡಲ್ಲ ಸರ್ ಅಂತಾಳೆ ಪ್ರೇಮ. ಯಾರನ್ನು ನರ್ಸ್ ಕರ್ಕೊಂಡು ಬಂದು ಕತೆ ಹೇಳಿದರೆ ನಾವು ನಂಬಿಡ್ಬೇಕಾ, ನಾವೇನು ಮೂರ್ಖರ ನಂಬೋಕೆ ಅಂತಾನೆ ಮಗ. ಆಗ ಒಬ್ಬರು ಡಾಕ್ಟರ್ ಬಂದು, ಹೌದು ಸರ್, ನೀವು ನಂಬಲೇಬೇಕು, ಅವ್ರು ತುಂಬ ಜನರಿಗೆ ಫ್ರೀ ಟ್ರೀಟ್ಮೆಂಟ್ ಮಾಡಿದ್ದಾರೆ, ಅವರಿಗೆ ಒಳ್ಳೆಯ ಹೆಸರಿದೆ, ಅವರಿಂದ ನಿಮಗೆ ಹೀಗಾಗೋದಕ್ಕೆ ಸಾಧ್ಯನೇ ಇಲ್ಲ ಅಂತಾರೆ. ನಿಮಗೆ ಹೀಗಾಗೋದಕ್ಕೆ ಧನರಾಜ್ ಅವ್ರ ಮಗಳು ಸ್ನೇಹ ಕಾರಣ, ಆದರೆ ಅಪವಾದ ನನ್ನ ಗಂಡನ ಮೇಲೆ ಬಂದಿದೆ ಸರ್, ಅವ್ರ ಲೈಸೆನ್ಸ್ ಕ್ಯಾನ್ಸಲ್ ಆಗಿದೆ ಸರ್, ಅವ್ರು ಮಾಡದೇ ಇರೋ ತಪ್ಪಿಗೆ ಶಿಕ್ಷೆ ಅನುಭವಿಸೋ ಹಾಗಾಗಿದೆ, ದಯವಿಟ್ಟು ಅವ್ರ ಲೈಸೆನ್ಸ್ ಸಿಗೋ ಹಾಗೆ ಮಾಡ್ತೀರಾ, ನಿಮ್ಮ ಕಾಲು ಹಿಡ್ದು ಬೇಡ್ಕೋತೀನಿ ಅಂತ ಅಳ್ತಾಳೆ ಪ್ರೇಮ. ಎದ್ದೇಳಮ್ಮ ಮೇಲೆ, ನಿನ್ನ ಗಂಡ ತಪ್ಪು ಮಾಡಿಲ್ಲ ಅಂದಮೇಲೆ ನೀನೇನು ಚಿಂತೆ ಮಾಡಬೇಡ, ಅವನಿಗೆ ಲೈಸೆನ್ಸ್ ಸಿಗೋ ಹಾಗೆ ಮಾಡೋ ಜವಾಬ್ದಾರಿ ನಂದು ಅಂತಾರೆ ಮಿನಿಸ್ಟರ್. ಅಷ್ಟು ಮಾಡಿ ಸರ್, ಪುಣ್ಯ ಕಟ್ಕೊಳ್ಳಿ ಅಂತಾಳೆ ಪ್ರೇಮ. ನಾನು ನೋಡ್ಕೋತೀನಿ ಹೋಗು ಅಂತಾರೆ ಮಿನಿಸ್ಟರ್. ಪ್ರೇಮ ಅಲ್ಲಿಂದ ಹೋಗ್ತಾಳೆ. ಚಂದ್ರು, ರಾಮ್ ಕೆಲಸ ಮಾಡ್ತಾ ಇರೋ ಆಸ್ಪತ್ರೆ ಚೇರ್ಮನು ಅವ್ರ ಮಗಳು ಇನ್ನು ಅರ್ಧ ಗಂಟೆಯಲ್ಲಿ ಇಲ್ಲಿರಬೇಕು ಅಂತಾರೆ ಮಿನಿಸ್ಟರ್. ಈಚೆ ಧನರಾಜ್ ಮನೇಲಿ ಸ್ನೇಹ, ಯಾಕಮ್ಮ ಡಲ್ ಆಗಿದೆಯಾ, ಏನು ವಿಷಯ ಅಂತಾರೆ. ಡಲ್ಲ ಹಾಗೇನಿಲ್ಲ ಅಂತಾಳೆ ಸ್ನೇಹ. ರಾಮ್ ಪ್ರೇಮ ಇನ್ನೊಂದು ಹುಡುಗಿ ಮನೆ ಹತ್ರ ಬಂದಿದ್ರು ಅಂತ ಸೆಕ್ಯೂರಿಟಿ ಹೇಳ್ದ, ಅವ್ರು ಯಾಕೆ ಇಲ್ಲಿಗೆ ಬಂದಿದ್ರು, ಏನು ವಿಷಯ ಅಂತಾರೆ ಧನರಾಜ್. ಡ್ಯಾಡಿ ಅದು ಅಂತಾಳೆ ಸ್ನೇಹ. ಆಗ ಮಿನಿಸ್ಟರ್ PA ಧನರಾಜ್ಗೆ ಕಾಲ್ ಮಾಡಿ ಮಿನಿಸ್ಟರ್ ಕಡೆಯಿಂದ ಮಾತಾಡೋದು, ನೀವು ನಿಮ್ಮ ಮಗಳು ಈಗ ಮಿನಿಸ್ಟರ್ ಅಡ್ಮಿಟ್ ಆಗಿರೋ ಆಸ್ಪತ್ರೆಗೆ ಬರಬೇಕಂತೆ ಅಂತಾರೆ. ಮಿನಿಸ್ಟರ್ ಹುಷಾರಾದ್ರ, ಏನು ವಿಷಯ ಅಂತ ಹೇಳಿದ್ರಾ ಅಂತಾರೆ ಧನರಾಜ್. ನೀವು ಬನ್ನಿ ವಿಷಯ ಗೊತ್ತಾಗುತ್ತೆ ಅಂತ PA ಕಾಲ್ ಕಟ್ ಮಾಡ್ತಾನೆ. ಯಾರು ಡ್ಯಾಡಿ ಕಾಲ್ ಮಾಡಿದ್ದು ಅಂತಾಳೆ ಸ್ನೇಹ. ಮಿನಿಸ್ಟರ್ PA phone ಮಾಡಿದ್ದ, ನಾವಿಬ್ಬರು ಹೋಗಿ ಅವರನ್ನು ಮೀಟ್ ಮಾಡಬೇಕಂತೆ ಅಂತಾರೆ ಧನರಾಜ್. ಯಾಕಂತೆ ಅಂತಾಳೆ ಸ್ನೇಹ. ಏನೋ ಎನ್ಕ್ವೈರಿ ಇರಬೇಕು ಬಾ ಅಂತಾರೆ ಮಿನಿಸ್ಟರ್. ಈಚೆ ಮಿನಿಸ್ಟರ್ ಮತ್ತು ಸ್ನೇಹ ಬೊಕ್ಕೆನ ತಗೊಂಡು ಮಿನಿಸ್ಟರ್ ಹತ್ರ ಬರ್ತಾರೆ. ಬೊಕ್ಕೆ ಕೊಟ್ಟು, hello sir, how are you, ಈಗ ಹೇಗಿದ್ದೀರಾ ಅಂತಾರೆ ಧನರಾಜ್. ನಿಮ್ಮಂಥ ಡಾಕ್ಟರ್ಸ್ ಇದ್ದರೆ ನಾನು ಚೆನ್ನಾಗಿದ್ದ ಹಾಗೆ ಅಲ್ವೇನಮ್ಮ ಅಂತಾರೆ ಮಿನಿಸ್ಟರ್. ಸರ್ ಯಾಕೋ ಒಂಥರ ಮಾತಾಡ್ತಿದ್ದೀರಾ, ಏನಾಯಿತು ಅಂತಾರೆ ಧನರಾಜ್. ನಿಮ್ಮ ಮಗಳು ನಿಮಗೆ ಏನು ವಿಷಯ ಹೇಳಿಲ್ವಾ ಅಂತಾರೆ ಮಿನಿಸ್ಟರ್. ಏನು ವಿಷಯ ಸ್ನೇಹ ಅಂತಾರೆ ಧನರಾಜ್. ಏನು ವಿಷಯ ಅಂತ ನನಗೆ ಅರ್ಥ ಆಗ್ತಿಲ್ಲ ಡ್ಯಾಡ್ ಅಂತಾಳೆ ಸ್ನೇಹ. ಆಗ ಮಿನಿಸ್ಟ್ರ್ ಹೆಂಡತಿ ಅವಳು ಕೆನ್ನೆಗೆ ಒಂದು ಬಾರಿಸಿ, ಮಾಡೋದೆಲ್ಲ ಮಾಡಿಬಿಟ್ಟು ಏನು ಗೊತ್ತೇ ಇಲ್ಲ ಅನ್ನೋ ಥರ ನಾಟಕ ಮಾಡ್ತಿದ್ದಾಳೆ ಅಂತಾರೆ. ಮೇಡಮ್, ನನ್ನ ಮಗಳಿಗೆ ಯಾಕೆ ಹೀಗೆ ಹೊಡಿತಿದ್ದೀರಾ, ಅಂಥದ್ದೇನು ಮಾಡಿದ್ಲು ಅಂತಾರೆ ಮಿನಿಸ್ಟರ್. ಇವಳಿಂದಾಗಿ ನನ್ನ ಗಂಡನ ಪ್ರಾಣ ಹೋಗ್ತಾ ಇತ್ತು ಅಂತಾರೆ ಮಿನಿಸ್ಟರ್ ಹೆಂಡತಿ. ನಿಮ್ಮ ಮಗಳು ಏನಾದರೂ ಮೆಡಿಕಲ್ನ ಶೋಕಿಗೆ ಓದಿಲ್ಲ ಅಂತಾರೆ ಮಿನಿಸ್ಟರ್. ನನ್ನ ಗಂಡಂಗೆ ಕೊಡೋ ಮೆಡಿಸಿನ್ ಬಿಟ್ಟು ಬೇರೆ ಯಾವುದು ಮೆಡಿಸಿನ್ ಕೊಟ್ಟು ನನ್ನ ಗಂಡ ಕೋಮಾಗೆ ಹೋಗೋ ಹಾಗೆ ಮಾಡಿದಾಳೆ ಇವಳು ಅಂತಾರೆ ಮಿನಿಸ್ಟರ್ ಹೆಂಡತಿ. ಮಿನಿಸ್ಟರ್ಗೆ ಟ್ರೀಟ್ಮೆಂಟ್ ಮಾಡಿದ್ದು ನನ್ನ ಮಗಳಲ್ಲ, ನೀವು ತಪ್ಪು ತಿಳ್ಕೊಂಡಿದ್ದೀರಾ ಅಂತಾರೆ ಧನರಾಜ್. ಡಾಕ್ಟರ್ ರಾಮ್ ಅವ್ರ ಹೆಂಡತಿ ಬಂದಿದ್ದರು, ಜೊತೆಗೆ ಆಸ್ಪತ್ರೆಯಲ್ಲಿ ಕೆಲಸ ಮಾಡೋ ಸಿಸ್ಟರ್ನ ಕರ್ಕೊಂಡು ಬಂದಿದ್ದರು. ಅವ್ರು ನನಗೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ರಾಮ್ ಅವರು ಎಂಥ ಪ್ರೊಫೆಷ್ನಲ್ ಅಂತ ನನಗೆ ಗೊತ್ತಾಗಿದೆ. ರಾಮ್ ಅವ್ರ ಹೆಲ್ಪ್ ತಗೊಂಡೆ ನನಗೆ ಇಲ್ಲಿ ಟ್ರೀಟ್ಮೆಂಟ್ ಮಾಡಿರೋದು. ಇಲ್ಲಿ ತಪ್ಪಾಗಿರೋದು ನಿಮ್ಮ ಮಗಳಿಂದ, ಆದರೆ ಪಾಪ ರಾಮ್ ಅವ್ರ ಮೇಲೆ ಅಪವಾದ ಬಂತು ಅಂತಾರೆ ಮಿನಿಸ್ಟರ್. What is this, ನೀನು ಇಂಥ ಕೆಲಸ ಮಾಡ್ತೀಯ ಅಂತ ಅಂದ್ಕೊಂಡಿರಲಿಲ್ಲ ಮಗಳೇ. ಎಷ್ಟು ಒಳ್ಳೆ ಕಾಲೇಜಲ್ಲಿ ಓದಿಸಿದ್ದೆ ನಿನ್ನ, ಯಾಕೆ ಹೀಗೆ ಮಾಡಿದೆ? ನನ್ನ ಮಗಳಾಗಿ ನೀನು ಇಂಥ ಕೆಲಸ ಮಾಡೋದಾ ಅಂತಾರೆ ಧನರಾಜ್. ಇಲ್ಲ ಡ್ಯಾಡಿ ಅಂತಾಳೆ ಸ್ನೇಹ. ಶಟಪ್ ಅಂತಾರೆ ಧನರಾಜ್. ರೀ, ಇವಳನ್ನು ಜೈಲಿಗೆ ಕಳಿಸಿ ಮುದ್ದೆ ಮುರಿಯೋ ಹಾಗೆ ಮಾಡಬೇಕು ಅಂತಾರೆ ಹೆಂಡತಿ. ದಯವಿಟ್ಟು ಅಂಥ ಕೆಲಸ ಮಾಡಬೇಡಿ, ನನಗೆ ಇರೋದು ಒಬ್ಬಳೇ ಮಗಳು ಅಂತಾರೆ ಧನರಾಜ್. ನಾನು ಇವಳನ್ನು ಸುಮ್ಮನೆ ಬಿಡಲ್ಲ ಅಂತಾರೆ ಮಿನಿಸ್ಟರ್ ಹೆಂಡತಿ. ಇದೊಂದು ಸಲ ಕ್ಷಮಿಸಿ, ಇನ್ನೂ ಅವಳು ಮೆಡಿಕಲ್ ಪ್ರಾಕ್ಟೀಸ್ ಮಾಡದೇ ಇರೋ ಥರ ನೋಡ್ಕೋತೀನಿ, ಇದನ್ನು ಇಲ್ಲಿಗೆ ಬಿಡಿ ಅಂತಾರೆ ಧನರಾಜ್. ಇದು ಲಾಸ್ಟ್ ಚಾನ್ಸ್ ಧನರಾಜ್, ನೀವೊಂದು ರೆಪ್ಯುಟೇಷನ್ ಮನುಷ್ಯ ಅಂತ ನಿಮ್ಮ ಮಗಳನ್ನು ಕ್ಷಮಿಸ್ತಾ ಇದ್ದೀನಿ. ಇನ್ನೊಂದು ಸಲ ಇದು ರಿಪೀಟ್ ಆದರೆ ನಿಮ್ಮ ಹಾಸ್ಪಿಟಲ್ನೇ ಕ್ಲೋಸ್ ಮಾಡಿಸ್ತೀನಿ ಅಂತಾರೆ ಮಿನಿಸ್ಟರ್. ಇನ್ನೊಂದು ಸಲ ಹೀಗಾಗದೇ ಇರೋ ಥರ ನೋಡ್ಕೋತೀನಿ ನಾನು, ಸಾರಿ ಅಂತಾರೆ ಧನರಾಜ್. ನನ್ನ ಕಣ್ಣಿಗೆ ಕಾಣಿಸದೇ ಇರೋ ಹಾಗೆ ಹೊರಟೋಗಿ ಅಂತಾರೆ ಮಿನಿಸ್ಟರ್. ಅವರಿಬ್ಬರು ಹೋಗ್ತಾರೆ. ಈಚೆ ಕಾವ್ಯ ಕ್ಯಾರೆಟ್ ಹಲ್ವ ಮಾಡಿ ಎಲ್ಲರ ಹತ್ರ ಬೇಷ್ ಅನ್ಸ್ಕೋತೀನಿ ಅಂತ ಹಲ್ವ ಮಾಡ್ತಿರ್ತಾಳೆ. ಹಲ್ವ ಫಿನಿಶ್ ಆಯಿತು, ಬೇರೆ ಯಾರಾದರೂ ಟೇಸ್ಟ್ ಮಾಡಬೇಕಲ್ಲ, ಏನು ಮಾಡೋದು ಅಂತ ಅಲ್ಲೇ ಹೋಗ್ತಾ ಇರೋ ಮಹಾದೇವನ ಕರೆದು ಬಾ ಇಲ್ಲಿ ಅಂತಾಳೆ. ಕಾವ್ಯನೇ ಕರೆದಿರೋದು ಇಷ್ಟು ಮೆತ್ತಾಗ ಅಂತ ಮಹಾದೇವ ನೋಡ್ತಾನೆ. ನಿನ್ನೆ ಕರೆದಿದ್ದು ಮಹಾದೇವ ಅಂತಾಳೆ ಕಾವ್ಯ. ಅವಳು ಮಾಡಿದ ತಿನ್ನೋ ಶಿಕ್ಷೆ ಕೊಡಬೇಡ ದೇವರೇ ಅಂತ ಮಹಾದೇವ ದೂರನೇ ನಿಂತಿರ್ತಾನೆ. ಯಾಕಲ್ಲೇ ನಿಂತಿದ್ಯಾ ಅಂತಾಳೆ ಕಾವ್ಯ. ಸರಿಯಾಗಿ ಕೇಳಿಸ್ಲಿಲ್ಲ, ಇಲ್ಲೇನು ಮಾಡ್ತಿದ್ಯಾ ಅಂತಾನೆ ಮಹಾದೇವ. ನಾನಿವತ್ತು ಹಲ್ವ ಮಾಡಿದ್ದೀನಿ, ಅದನ್ನು ಟೇಸ್ಟ್ ಮಾಡಬೇಕು ನೀನು ಅಂತಾಳೆ ಕಾವ್ಯ. ಇವತ್ತೇ ನನಗೆ ಉಳಿಗಾಲ ಇಲ್ಲ ಅಂತ ಮಹಾದೇವ ಗೊಣಗ್ತಾನೆ. ಇರು ಮಹಾದೇವ, ಒಂದು ಬೌಲಲ್ಲಿ ಹಾಕ್ಕೊಂಡು ಬರ್ತೀನಿ, ಟೇಸ್ಟ್ ಮಾಡುವಂತ ಬೌಲ್ಗೆ ಹಾಕ್ಕೊಂಡು ಕಾವ್ಯ ತರ್ತಾಳೆ. ಆಗ ಕಲ್ಯಾಣಿ ಮತ್ತು ಪಂಚಮಿಯಲ್ಲಿ ಬರ್ತಾರೆ. ಏನು ಮಾಡ್ತಿದ್ಯಾ ಮಹಾದೇವ ಇಲ್ಲಿ ಅಂತಾರೆ ಕಲ್ಯಾಣಿ. ಹಲ್ವಾ ಮಾಡಿದ್ದೀನಿ, ಟೇಸ್ಟ್ ಮಾಡೋಕ್ಕೆ ಮಹಾದೇವನ ಕರೆದಿದ್ದು ಅಂತ ಬೌಲ್ನ ಕೊಡ್ತಾಳೆ ಕಾವ್ಯ. ಇವತ್ತು ನನಗೆ ಪಿತ್ತ ಆಗಿದೆ, ಏನೂ ತಿನ್ನಲ್ಲ, ಇದನ್ನು ಅಮ್ಮಂಗೆ ಕೊಡು ಅಂತಾನೆ ಮಹಾದೇವ. ಅತ್ತೆ ಟೇಸ್ಟ್ ಮಾಡಿ ಅಂತಾಳೆ ಕಾವ್ಯ. ಅದನ್ನು ನಮ್ಮ ಪಂಚಮಿ ಚೆನ್ನಾಗಿ ಟೇಸ್ಟ್ ಮಾಡ್ತಾಳೆ, ಕೊಡು ಅಂತಾರೆ ಕಲ್ಯಾಣಿ. ನನಗೆ ಕ್ಯಾರೆಟ್ ಹಲ್ವಾ ಅಂದರೆ ತುಂಬ ಇಷ್ಟ, ಅದಕ್ಕೆ ಇಂಟರ್ನೆಟ್ ನೋಡಿಕೊಂಡು ಮಾಡಿದೆ ಅಂತಾಳೆ ಕಾವ್ಯ. ಪಂಚಮಿ ಬಾಯಿಗೆ ಹಾಕಿ ಬಾಯೆಲ್ಲ ಒಂಥರ ಮಾಡ್ತಾಳೆ. ಪಂಚಮಿ ಹೇಗಿದೆ ಟೇಸ್ಟು, ಸೂಪರ್ ಅಂತ ಸನ್ನೆ ಮಾಡ್ತಾಳೆ ಪಂಚಮಿ. ನಾನು ಇನ್ನೊಂದು ಬೌಲ್ ತರ್ತೀನಿ ಅಂತ ಕಾವ್ಯ ಹೋಗ್ತಾಳೆ. ಮಹಾದೇವ ಅಲ್ಲಿಂದ ಎಸ್ಕೇಪ್ ಆಗ್ತಾನೆ. ಪಂಚಮಿ ಬೌಲ್ನ ಅಲ್ಲೇ ಇಡ್ತಾಳೆ. ಪಂಚಮಿ ಯಾಕೆ ಒಂದೇ ಸ್ಪೂನ್ ತಿಂದಲ್ಲಿಟ್ಟೆ, ಚೆನ್ನಾಗಿಲ್ವಾ?
ಇರು, ನಾನೇ ಟೇಸ್ಟ್ ಮಾಡ್ತೀನಿ ಅಂತ ಕಾವ್ಯ ಹಲ್ವ ತಿಂದು ಕೆಟ್ಟದಾಗಿದೆ, ಸಾರಿ ಪಂಚಮಿ, ನನ್ನ ಕೈಲಿ ಯಾವ ಅಡುಗೆನೂ ಮಾಡೋಕ್ಕಾಗ್ತಿಲ್ಲ ಅಂತಾಳೆ ಕಾವ್ಯ. ಆಗ ಪಂಚಮಿ ಮತ್ತೆ ತಿಂತಾಳೆ. ಯಾಕೆ ತಿಂತಿದ್ಯಾ ಕೆಟ್ಟದಾಗಿರೋದನ್ನು ಅಂತಾಳೆ ಕಾವ್ಯ. ನೀವು ಪ್ರೀತಿಯಿಂದ ಮಾಡಿದ್ದೀರಿ, ಅದಕ್ಕೆ ತಿಂತಿದ್ದೀನಿ ಅಂತ ಸನ್ನೆಲಿ ಹೇಳ್ತಾಳೆ ಪಂಚಮಿ. ಕಾವ್ಯ, ಬೇಜಾರು ಮಾಡ್ಕೋಬೇಡ ಕಂದ, ನೋಡು ನೀನು ಈಗಷ್ಟೇ ಅಡುಗೆ ಕಲಿತಿದ್ಯಾ, ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ, ಆಮೇಲೆ ಹೋಗ್ತಾ ಹೋಗ್ತಾ ಅಡುಗೆಲಿ ಹಿಡಿತ ಸಿಗುತ್ತೆ, ಸರಿನಾ ಅಂತಾರೆ ಕಲ್ಯಾಣಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.